ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡಿರಿ, ಇವತ್ತು ರಾತ್ರಿ ಬುಧವಾರ ರಾತ್ರಿ ವ್ಲಾಗು ಕಂಟಿನ್ಯೂ ಇದು ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತಿನ ವ್ಲಾಗು ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಈಗ ರಾತ್ರಿಗೆ ಅಡುಗೆಗೆ ಅನ್ನಕ್ಕಿಟ್ಟಿನಿ, ಅನ್ನ ವಿಜಲ್ ಕೂಗಿಸ್ಬೇಕು, ನೆನೆ ಇಟ್ಟಿದ್ದೆ ಅಕ್ಕಿ. ಇಲ್ಲಿ ಇದನ್ನು ಮಾಡೀನಿ ಜುಣ್ಕ. ಇವತ್ತು ತರಕಾರಿ ಎಲ್ಲ ಖಾಲಿ ಆಗೈತಿ, ಹಾಗಾಗಿ ತರಕಾರಿ ಇಲ್ದ ಹೊತ್ನ್ಯಾಗ ಈ ರೀತಿ ಮಾಡ್ತೀನಿ ನಾನು. ಜುಣ್ಕ ಮಾಡೀನಿ ಮತ್ತು ಅನ್ನಕ್ಕಿಟ್ಟಿನಿ. ಈಗ ರೊಟ್ಟಿ ಮಾಡಬೇಕು. ಹಾಗೆ ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದ್ರಾಯ್ತು. ಮಾಡಿದ್ದೇ ಇಲ್ಲ ಬೆಳಿಗ್ಗೆಯಿಂದ. ಬೆಳಿಗ್ಗೆ ಒಂದು ಸ್ವಲ್ಪ ಮಾಡಿದ್ದೆ, ಅದನ್ನು ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡಿದ್ದೆ. ಅದಕ್ಕೆ ಇವಾಗ ಮಾಡಿದ್ರಾತು, ಇವಾಗ ಮಾಡೀನಿ. ನೋಡೋಣ ಯಾವಾಗ ಎಂಡ್ ಆಗುತ್ತೆ ಏನು ಗೊತ್ತಿಲ್ಲ. ಬರ್ರಿ, ಈಗ ಫಸ್ಟ್ ಇದನ್ನು ಅನ್ನ ಕೂಗಿಸ್ಕೊಂಡ್ಬಿಡ್ತೀನಿ. ಅನ್ನ ಕೂಗಿಸ್ಕೊಂಡು ಪಕ್ಕಕ್ಕೆ ಸೈಡ್ಗಿಟ್ಟು ಜಿಗಟ್ ಹಾಕ್ಕೊತೀನಿ. ಇದು ಅನ್ನ ಆಗುತ್ತೆ ಅಷ್ಟರೊಳಗೆ ಜಿಗಟ್ ಹಾಕ್ಕೊಂಡು ಹಿಟ್ಟು ನಾದ್ಕೊಳೋದ್ರೊಳಗೆ ಇದಾಕೈತಿ. ಇದು ಈರುಳ್ಳಿದು ಸಿಪ್ಪಿ ಬಿಸಾಕ್ತೀನಿ. ಡೋರು ಹಾಕ್ಬಿಡ್ತೀನಿ, ಯಾಕಂದ್ರೆ ಇದು ಚಳಿ ಗಾಳಿ ಭಾಳ ಬರ್ತೈತಿ. ಅದಕ್ಕೆ ಈ ಕಡೆ ಗಾಳಿನೂ ಭಾಳ ಬರುತ್ತೆ, ಆ ಕಡೆನೂ ಬರುತ್ತೆ. ಬಟ್ ಈ ಕಡೆ ಜಾಸ್ತಿ, ಆ ಕಡೆಗಿಂತ ಮೇನ್ ಡೋರ್ಗಿಂತ ಬಾಲ್ಕನಿ ಡೋರ್ನಾಗ ಗಾಳಿ ಜಾಸ್ತಿ ಬರುತ್ತೆ. ಅದಕ್ಕೆ ಕಿವಿ ನೋವು ಕಡಿಮೆ ಆಗೈತೆ ನೋಡ್ರಿ. ನಿನ್ನೆ ನಮ್ಮ ಆಸ್ಟ್ರೇಲಿಯಾ ಸಿಸ್ಟರ್ ಇವತ್ತು ಪದೇ ಪದೇ ಕೇಳ್ತಾನೆ ಇರ್ತಾರೆ ಅವ್ರು. ನನಗೇನಾರು ಆತು ಅಂದ್ರೆ ಒಂದು ಮೆಸೇಜ್ ಹಾಕೇ ಬಿಡ್ತಾರೆ, ಆರಾಮದಿಲ್ಲ ಶ್ರೀ, ಹೆಂಗದೀದಿ, ಕಿವಿ ನೋವು ಕಡಿಮೆ ಆತನ, ನೆಗಡಿ ಕಡಿಮೆ ಆತನ, ಹಲ್ಲು ನೋವು ಕಡಿಮೆ ಆತನ ಅಂತಂದು ಕೇಳ್ತಾನೆ ಇರ್ತಾರೆ. ಕೆಲ್ಸಕ್ಕೆ ಹೋಗಿರ್ತಾರೆ, ಹೋದಾಗ ಯಾವಾಗಾದ್ರೂ ಫ್ರೀ ಟೈಮ್ ಸಿಕ್ತಂದ್ರೆ ಮೆಸೇಜ್ ಹಾಕಿ ಕೇಳ್ತಿರ್ತಾರೆ. ನಾನು ಆಗ ರಿಪ್ಲೈ ಮಾಡ್ತೀನಿ, ನೋಡಿದ್ರಂತ್ರ ಆಗ ರಿಪ್ಲೈ ಮಾಡ್ತೀನಿ, ನೋಡಲಿಲ್ಲ ಅಂದ್ರೆ ಅಷ್ಟೇ ಲೇಟ್ ಆಗುತ್ತೆ. ಕೈಯಾಗ ಫೋನ್ ಇತ್ತಂದ್ರೆ ಆಗ ರಿಪ್ಲೈ ಮಾಡಿಬಿಡ್ತೀನಿ. ಯೂಟ್ಯೂಬ್ ಕಮೆಂಟನ್ನು ಅಷ್ಟೇ, ಕೈಯಾಗ ಏನಾದ್ರೆ ಮೊಬೈಲ್ ಇದ್ದಾಗ ಕಮೆಂಟ್ ಬಂತು ಅಂದ್ರೆ ರಿಪ್ಲೈ ಮಾಡ್ತೀನಿ. ಒಂದೊಂದು ಸಲ ಲೇಟಾಗಿ ಮಾಡಿರ್ತೀನಿ. ಆಗ ತಕ್ಷಣ ಮಾಡಿದ್ರೆ ಏನು ಮಾಡ್ತಾರೆ ಕೆಲವೊಬ್ರು, ಹಂಗೆ ಕಂಟಿನ್ಯೂ ಮಾಡಕ್ಕೆ ನಿಂತ್ಬಿಡ್ತಾರೆ ಕಣ್ ಇದನ್ನು ಕಮೆಂಟು. ಹಾಗಾಗಿ ಒಂದೊಂದು ಸಲ ಆಮೇಲೆ ಮಾಡಿದ್ರೆ ಆಯ್ತು ಬಿಡು ಅಂತಂದು ಬಿಟ್ಟಿರ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಈಗ ಇದನ್ನು ಕಟ್ಟಿ ತೊಳ್ಕೊತೀನಿ. ಕಟ್ಟಿ ಸ್ವಲ್ಪ ಸೋಪ್ ಹಚ್ಚಿ ತೊಳಿತೀನಿ. ಒರೆಸ್ಕೊಂಡಿರ್ತೀನಿ, ಆದ್ರೂ ಒಂದು ಸ್ವಲ್ಪ ಸಮಾಧಾನ ಆಗಲ್ಲ. ಅದಕ್ಕೆ ಸ್ವಲ್ಪ ತೊಳ್ಕೊಂಡು ರೊಟ್ಟಿ ಮಾಡಿದ್ರೆ ತಿನ್ನಕ್ಕೂ ಮನಸ್ಸು ಆಕೈತಿ. ಹಂಗೆ ಅದ್ರ ಮೇಲೆ ಮಾಡಿದ್ರೆ ಅದೇನೋ ಗೊತ್ತಿಲ್ಲ, ಇಷ್ಟ ಆಗಲ್ಲ ಅದಕ್ಕೆ. ಆಮೇಲೆ ಯೂಟ್ಯೂಬ್ ಒಳಗೆ ಎಲ್ಲರೂ ಸಾರಿ ಬಿಸ್ನೆಸ್ ಮಾಡಕತ್ತಾರ. ನಾನು ಮಾಡಲೇನೋ ಅಂತ ಒಂದೊಂದು ಸಲ ಅನ್ಸುತ್ತೆ. ಒಂದೊಂದು ಸಲ ನಂಗೆ ವ್ಯೂಸ ಬರಲ್ಲ ಅಷ್ಟು, ಮತ್ತು ಬಂಡವಾಳ ಹಾಕಿ ದುಡ್ಡು ವೇಸ್ಟ್ ಮಾಡ್ಕೊಳೋದು ಬೇಡ ಅಂತ ಒಂದೊಂದು ಸಲ ಅನ್ಸುತ್ತೆ. ಒಂದೊಂದು ಸಲ ಬಂದಷ್ಟು ಬರಲಿ ಮಾಡಬೇಕು ಅಂತ ಒಂದೊಂದು ಸಲ ಅನ್ಸುತ್ತೆ. ಏನು ಮಾಡ್ಬೇಕಂತನೂ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಸ್ಯಾರಿ ಬಿಸ್ನೆಸ್ ಮಾಡಾಕತ್ತಾರ, ಬಟ್ ಅದ್ರದ್ದು ಎಲ್ಲ ತಿಳ್ಕೊಬೇಕು. ತಿಳ್ಕೊಂಡು ಮಾಡಿದ್ರೆ ಚಂದ ನೋಡ್ರಿ. ಆಮೇಲೆ ನಮ್ಮ ನಮಿತನ ಫ್ರೆಂಡ್ ಅಮ್ಮಂದು ಫೋನ್ ಬಂತು, ಇರ್ರಿ. ನಾನು ಇದನ್ನು ಕ್ಲೀನ್ ಮಾಡಾಕತ್ತಿದ್ನೆ, ಆಕೆ ಫ್ರೆಂಡ್ ಫೋನ್ ಮಾಡಿದ್ಲು. ಈಕಿನ ಮಾಡಿದ್ಲಂತ ಫಸ್ಟ್, ಅದೇನೋ ಕ್ವಶನ್ ಆನ್ಸರ್ ಬೇಕಾಗಿತ್ತಂತ, ಅದಕ್ಕೆ ಆ ಹುಡುಗಿನೂ ಮಾಡಿತ್ತು, ರಿಸೀವ್ ಮಾಡಿ ಮಾತಾಡಿದ್ಲು. ನೋಡಿರಿ, ಸೋಪ್ ಹಚ್ಚಿ ತಿಕ್ಕಿದೆ, ತಿಕ್ಕಿಬಿಟ್ಟು ಇದರಲ್ಲೇ ಬಳದೀನಿ ಎಲ್ಲ. ಇನ್ನೊಂದು ಸಲ ಚಲೋ ನೀರು ಹಾಕಿ ತೊಳ್ಕೊತೀನಿ. ರೊಟ್ಟಿನ ಹೋದ ವಾರ ಮಾಡಿದ್ದೆ, ಮತ್ತು ಹೊಳ್ಳಿ ಮಾಡೇ ಇಲ್ಲ. ಅದಕ್ಕೆ ರೊಟ್ಟಿ ತಿನ್ಬೇಕಂತ ನೆನಪಾದಾಗ ಆಟ ರೊಟ್ಟಿ ಮಾಡೋದು ನಾವು, ಡೈಲಿ ರೊಟ್ಟಿ ಮಾಡೋಂಗಿಲ್ಲ. ಹಂಗಾಗಿ ನಮ್ಮ ನಮಿತ ಅಂತ ರೊಟ್ಟಿ ಮಾಡಿದ್ರೆ ತಿನ್ನೋದೇ ಇಲ್ಲ. ಒಂದೊಂದು ದಿನ ಒಂದೊಂದು ದಿನ ತಿಂತಾಳ. ಮೊನ್ನೆ ಹೆಸ್ರು ಕಾಳು ಹೆಸ್ರು ಕಾಳನ್ನೇ ಏನೋ ಮಾಡಿದ್ದೆ ಅವತ್ತು, ತಿಂದ್ಲು. ಅಲಸಂದಿ ಕಾಳು ಅಲಸಂದಿ ಕಾಳು ಮಾಡಿದ್ದು ನೋಡ್ರಿ ಅವತ್ತು, ತಿಂದ್ಲು. ಇವತ್ತೂ ತಿಂತಾ ಹೊಟ್ಟೆ ಹಸ್ರು ಹೊಟ್ಟೆ ಹಸಿವಾದ್ರೆ ಎಲ್ಲ ಹೋಗ್ತೈತಿ. ಹೊಟ್ಟೆ ಹಸಿಲ್ಲ ಅಂದ್ರೆ ಅದು ಬ್ಯಾಡ ನಂಗೆ, ಇದು ಬ್ಯಾಡ ನನಗಂತ ತಕರಾರು ಮಾಡ್ತಾರೆ. ಅಷ್ಟೇ, ಮಾಡಿಟ್ಟು ತಿನ್ರವ ಅನ್ನೋದು. ಹೊಟ್ಟೆ ಹಸ್ರು ತಾವ ತಿಂತಾರೆ. ಈಗ ಸಾಯಂಕಾಲ ಏನಾದರೂ ಚಹಾ ಬಿಸ್ಕೆಟು ಬ್ರೆಡ್ಡು ತಿಂದ್ರೆ ಹೋಗಂಗಿಲ್ಲ. ಚುಮ್ಮರಿ ಮಾಡಿದ್ದು ನೋಡ್ರಿ, ಖಾರ ಚುಮ್ಮರಿ ಎರಡು ಟೈಮ್ ಅಷ್ಟೇ ತಿಂದವಳ್ರಿ. ನಾನು ನಿನ್ನೆ ಮೊನ್ನೆ ತಿಂದೆ, ಹಸುವಾಯಿತು ಸಾಯಂಕಾಲ ಅಂದ್ರೆ ಆ ಥರ ಮಾಡ್ಕೊಂಡು ತಿನ್ಬೋದು. ನಿನಗೆ ಇಷ್ಟ ಆಗಿದ್ದು ಮಾಡ್ಕೊಂಡಿದ್ದೀ ಅಂತ ಅನ್ನಕತ್ತಿದ್ಲು. ಎಲ್ಲರಿಗೂ ಇಷ್ಟ ಆಗಲಿ, ಎಲ್ಲರೂ ಹಸುವಾದಾಗ ತಿನ್ಲೇವ ಅಂತ ನಾ ಮಾಡೀನಿ, ನೀನೇನು ಹಿಂಗೆ ಹೇಳ್ತಿದ್ದೀ ಅಂತಂದೆ. ಮತ್ತು ಇವತ್ತು ಹಾಕ್ಕೊಂಡು ತಿಂದ್ಲು ತಾನ. ಹೊಟ್ಟೆ ಹಸ್ರು ಎಲ್ಲ ಹೊಕ್ಕೈತಿ ಅಂತಾರಲ್ಲ, ಸುಳ್ಳಲ್ಲ. ಹಸಿವಿಗೆ ಏನು ಬೇಕಾದರೂ ತಿನ್ಬೋದು. ಆದರೆ ಎಕ್ಸ್ಟ್ರಾ ಏನಾದರೂ ವೆರೈಟಿ ವೆರೈಟಿ ಮನೆಯಲ್ಲಿ ತಿಂಡಿ ತಿನಿಸು ಎಲ್ಲ ಇದ್ವು ಅಂದ್ರೆ ಊಟ ಬೇಡ ನನಗೆ ಇಷ್ಟ ಇಲ್ಲ ಅನ್ನೋದು. ಅದೇ ಏನೂ ಇಲ್ಲ ಅಂದಾಗ ಏನಿರುತ್ತೆ ಅದನ್ನ ತಿನ್ನೋದು. ಇವತ್ತು ತಾನ ಹಾಕ್ಕೊಂಡು ತಿಂದ್ಲು, ತಾನ ಹಾಕ್ಕೊಂಡು ತಿಂದ್ಲು. ಒಂದು ರವೆ ಉಂಡೆ ಇತ್ತು, ಕಡ್ಲಿ ಉಂಡೆ ಇದ್ವು ಎರಡು, ಒಂದು ತಾ ತಿಂದ್ಲು, ಒಂದು ನಾ ತಿಂದೆ, ಇನ್ನೊಂದು ರವೆ ಉಂಡೆ ಇತ್ತು. ಮತ್ತು ಸಂಜೆ ಮುಂದೆ ಎದ್ದು ಮಲ್ಕೊಂಡು ಎದ್ದ ಮೇಲೆ ಒಂದು ರವೆ ಉಂಡೆ ಚುಮ್ಮರಿ ಹಾಕ್ಕೊಂಡು ತಿಂದ್ಲು.
ಹಂಗೈತೆನಾ? ತಿಂದಿಲ್ಲ ಅಂತ ನೋಡ್ರಿ, ತಿನ್ನ ಅಂತ ಮಾಡಿದ್ದೆ ನಾನು. ಜೋಳದ ಹಿಟ್ಟು ಯಾಕಂದ್ರೆ ಇದನ್ನ ಜೋಳದ ಹಿಟ್ಟು ಹಾಕಿಸಿನೂ ಭಾಳ ದಿವಸ ಇಡಬಾರ್ದು. ಭಾಳ ದಿವಸ ಇಟ್ವಿ ಅಂದ್ರೆ ಅದು ಥಂಡ್ ಹಾರಿಬಿಡ್ತೈತಿ. ಥಂಡ್ ಹಾರುತ್ತೆ ಅಂತಾರೆ ನಮ್ಮ ಕಡೆಗೆ. ಅಂದ್ರೆ ರೊಟ್ಟಿ ಚೆನ್ನಾಗಿ ಬರಲ್ಲ ಭಾಳ ದಿವ್ಸದ್ದಾದ್ರೆ, ಹಳೇದಾದ್ರೆ. ಆಗಾಗ ಆಗಾಗ ಮಾಡ್ಕೊಂಡು ತಿನ್ನಬೇಕು. ಅದಕ್ಕೆ ವಾರದಾಗ ಒಂದು ಸಲ ಎರಡು ಸಲ ಹಿಂಗೆ ಮಾಡಿರ್ತೀನಿ, ಒಂದು ಎರಡು ಮೂರು ಸಲ ಮಾಡಿರ್ತೀನಿ. ಬೇಕು ತಿನ್ನಬೇಕು ಅನ್ಸಿದ್ರೆ ನಾನು ಆರಾಮಿದ್ರೆ ಅಂಕರ್ ಮಾಡೇ ಮಾಡ್ತೀನಿ, ಆರಾಮಿಲ್ಲ ಅಂದಾಗ ಮಾಡೋಕ್ಕಾಗಲ್ಲ ನೋಡಿರಿ. ಹಾಗಾಗಿ ಈಗ ಆರಾಮದೀನಿ, ಮಾಡಾಕತ್ತೀನಿ ನೋಡಿರಿ. ಆರಾಮಿಲ್ಲ ಅಂದ್ರೆ ಅಷ್ಟೇ ಏನಾದರೂ ಅನ್ನ ಪನ್ನ ಮಾಡ್ಕೊಂಡು ತಿಂದು ಮುಗಿಸ್ತೀವಿ. ನನ್ನ ಮುಖ ಫುಲ್ ಡಾರ್ಕ್ ಬರತೈತಿ, ಯಾಕಂದ್ರೆ ಲೈಟು ನೆತ್ತಿ ಮೇಲೆ ಐತಿ, ಎದುರುಗಡೆ ಅಪೋಸಿಟ್ ಲೈಟ್ ಇದ್ರೆ ವಿಡಿಯೋ ಚೆನ್ನಾಗಿ ಬರ್ತಾವೆ. ಏನು ಮಾಡೋಕ್ಕಾಗಲ್ಲ ನೋಡಿರಿ. ಎರಡು ಲೈಟ್ ಅದಾವ ಇಲ್ಲೇ ಅಡುಗೆ ಮನ್ಯಾಗ, ನಾನೇ ಹಾಕಿಸ್ಕೊಂಡಿನಿ. ಏನಾದರೂ ರೆಸಿಪಿ ಮಾಡ್ತಿರ್ತೀನಲ್ಲ, ಆವಾಗ ಬ್ರೈಟ್ನೆಸ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ಅನ್ನ ಆತು, ಆಮೇಲೆ ಅಲ್ಲಿ ಜುನ್ಕನ ರೆಡಿ ಆಗೈತಿ. ಈಗ ರೊಟ್ಟಿ ಮಾಡೋದಷ್ಟೇ, ಸ್ವಲ್ಪ ಮಾಡ್ತೀನಿ ಈಗ. ಸ್ವಲ್ಪ ಅಂದ್ರೂ ಒಂದು ಹತ್ತು ಹನ್ನೆರಡು ಮಾಡೀನಿ ಅಂದ್ರೆ ಮತ್ತೆ ಒಂದು ನಾಲ್ಕು ಉಳ್ದ ಬಿಡ್ತಾವೆ ನಾಳೆಗೆ. ಉಳಿದ್ರೂ ಒಳ್ಳೇದ, ಯಾಕಂದ್ರೆ ನಾಳೆ ಮಧ್ಯಾಹ್ನ ತಿನ್ನೋಕೆ ಚೆನ್ನಾಗಿರ್ತಾವೆ ಅದಕ್ಕೆ. ಓಕೆ ಫ್ರೆಂಡ್ಸ್, ರೊಟ್ಟಿ ಮಾಡ್ತೀನಿ. ರೊಟ್ಟಿ ರೆಸಿಪಿನೂ ಶೇರ್ ಮಾಡೀನಿ, ಆ ಜುನ್ಕದ ರೆಸಿಪಿನೂ ಶೇರ್ ಮಾಡೀನಿ. ಇನ್ನೇನು ಶೇರ್ ಮಾಡೋಕ್ಕೆ ಏನೂ ಉಳ್ದಿಲ್ಲ. ಹಾಗಾಗಿ ಹಂಗೆ ಲಾಗ್ ಮಾಡ್ತೀನಿ. ನಮ್ಮ ನಮಿತ ಶೇಂಗಾದ ಉಂಡೆ ಮಾಡು ಅನ್ನಕತ್ತಾಳ. ಮೊನ್ನೆ ನಮ್ಮ ತಂಗಿ ಮನೆ ಮಾಡಿದ್ದೆ, ಬಟ್ ಅದು ರೆಸಿಪಿನ ಶೇರ್ ಮಾಡ್ಕೊಳಕ್ಕೂ ಆಗಲಿಲ್ಲ ನೀಟಾಗಿ. ಆಮೇಲೆ ಉಂಡೆನೂ ಕೂಡ ಒಂದು ಸ್ವಲ್ಪ ಆನ ಇದಾಗ್ಬಿಡ್ತು, ಬೇಗ ಹಾಕಿ ಕಲಿಸ್ಬಿಟ್ಟೆ. ಇನ್ನೊಂದು ಸ್ವಲ್ಪ ಉಂಡೆ ಥರ ಆನ ಬರೋವರೆಗೂ ನಾನು ಮಾಡಿದ್ನಿ ಅಂದ್ರೆ ಗಟ್ಟಿ ಹಾಕಿದ್ವು. ಬಟ್ ಈಗ ಹೇಳಕತ್ತಾಳ ಗಟ್ಟಿಯಾಗ್ಯವು, ಚಲೋ ಆಗ್ಯವು, ಸಾಫ್ಟಾಗಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ಬೇಕಂತಂದು. ಅಂದ್ರೆ ನಮ್ಮ ಕಡೆಗೆ ಹೆಂಗಂದ್ರೆ ಉತ್ತರ ಕರ್ನಾಟಕದ ಕಡೆಗೆ ಉಂಡೆ ಅಂದ್ರೆ ಕಲ್ಲು ಥರ ಇರ್ಬೇಕು, ಅವ್ನು ಕಲ್ಲು ತೊಗೊಂಡು ಜಜ್ಕೊಂಡು ತಿನ್ನಬೇಕು, ಹಂಗಿದ್ರೆ ಟೇಸ್ಟ್ ಅದಾವು, ಚೆನ್ನಾಗ್ಯಾವು ಅಂತಾರೆ ನಮ್ಮ ಕಡೆಗೆ. ಬಟ್ ಈ ಕಡೆ ಎಲ್ಲ ಸಾಫ್ಟ್ ಉಂಡೆ ತಿಂತಾರೆ, ನಮ್ಮ ಕಡೆಗೆಲ್ಲ ಡಾ ದ ಇದು ಗಟ್ಟಿ ಇರ್ಬೇಕು ಉಂಡೆ. ಉಂಡೆ ಗಟ್ಟಿ ಇದ್ರೆ ಟೇಸ್ಟ್ ಚೆನ್ನಾಗಿದಾವೆ ಅಂತಂದು ಹೇಳ್ತಾರೆ. ಮತ್ತು ಮೆತ್ತಗಿದ್ರೆ ಚೆನ್ನಾಗೇ ಬಂದಿಲ್ಲ ಉಂಡೆ ಅಂತಾರೆ. ಹಾಗಾಗಿ ಸ್ವಲ್ಪ ಸಾಫ್ಟಾಗಿ ಬಂದಿದ್ವು ಅವು ಶೇಂಗಾ ಉಂಡೆ. ಕಡ್ಲೆ ಉಂಡಿಲ್ಲ ನಮ್ಮ ಮನೆ ಮಾಡಿದ್ನೆಲ್ಲ ಚಲೋ ಬಂದವು, ಗಟ್ಟಿ ಆಗ್ಯಾವ ನೋಡಿ ಅಕ್ಕ, ಈಗ ಚಲೋ ಆಗ್ಯಾವ ಅಂದ್ಲು. ಅವತ್ತು ಮಾಡಿದ ದಿವ್ಸನೂ ಸಾಫ್ಟಾಗೇ ಇದ್ವು ಅವು ಕಡ್ಲೆ ಉಂಡೆ. ಈಗ ಬರ್ತಾ ಬರ್ತಾ ಅವು ಗಟ್ಟಿ ಆಗ್ಯಾವಲ್ಲ, ಚೆನ್ನಾಗಾಗ್ಯಾವು, ಚಲೋ ಆಗ್ಯಾವು. ಶೇಂಗಾದ ಉಂಡೆನೂ ಚಲೋ ಅದಾವು, ರುಚಿ ಅದಾವು, ಬಟ್ ಸ್ವಲ್ಪ ಮೆತ್ತಗದಾವು ಅಂತಂದ್ಲು. ಅದಕ್ಕೆ ನಮಿತ ಶೇಂಗಾ ಉಂಡೆ ಮಾಡು ಮಾಡು ಅನ್ನಕತ್ತಾಳ. ನೋಡ್ತೀನಿ, ನಾಳೆ ಆದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಗಣೇಶನ ಹಬ್ಬಕ್ಕೆ ಮಾಡ್ತೀನಿ.
ನಾನು ನಿನ್ನೊಂದು ಶೇಂಗಾದ ಉಂಡೆ ತಿಂದೆ, ಹಾಲು ಒಳಗೆ ಹಲ್ಲು ನೋವು ಆಗ್ಬಿಟ್ಟಿತ್ತು. ಅಂದರೆ ಜಾಸ್ತಿ ಏನಿಲ್ಲ, ಸ್ವಲ್ಪ ನೋವಾಗೈತೆ ಅಷ್ಟೆ. ಅಲ್ಲಿ ಹೋಗಿ ಕುಂದಿರ್ತೈತೆ ನೋಡ್ರಿ ಅದು ಕಾಳು, ನೋವು ಆಕೈತಿ ಅಷ್ಟೆ. ನಾ ಇದು ರೊಟ್ಟಿ ಮಾಡ್ತೀನಿ, ರೊಟ್ಟಿ ಮಾಡಿ ಮತ್ತು ಕಂಟಿನ್ಯೂ ಮಾಡ್ತೀನಿ. ಈಗ ರೊಟ್ಟಿ ಮಾಡಾಕತ್ತೀನಿ. ಇಷ್ಟು ರೊಟ್ಟಿ ಮಾಡೀನಿ, ಒಂದು ನಾಲ್ಕು ರೊಟ್ಟಿ ಆಗ್ಯಾವ. ಈಗ ನಾವ್ಯಾಕೆ ಹಾಕಿ ಕೊಡ್ಬೇಕು. ಇಲ್ಲೊಂದು ರೊಟ್ಟಿ ಹಂಚಿನ ಮ್ಯಾಗ ಐತಿ, ಒಂದು ರೊಟ್ಟಿ ಮಾಡಾಕತ್ತಿದ್ದೆ. ಆವಾಗಲೇ ನಾನು ಏನೋ ಮಾತಾಡಕತ್ತಿದ್ದೆ, ಫೋನ್ ಬಂದ್ಬಿಡ್ತು, ಮರ್ತು ಬಿಟ್ಟೆ. ಅದನ್ನು ಮರ್ತು ಏನೇನೋ ಮಾತಾಡಿದೆ ನೋಡ್ರಿ. ಇಲ್ಲ ಜುನುಕ ಜುನುಕ ರೊಟ್ಟಿನ ಹಾಕಿ ಈಗ ನವ್ಯಾಗ. ಅನ್ನನೂ ರೆಡಿ ಆಗೈತಿ. ಉಬ್ತಾವ ನೋಡ್ರಿ, ಸ್ವಲ್ಪ ದೊಡ್ಡ ಇದು ದಪ್ಪಗೆ ಮಾಡಿದ್ರೆ ಉಬ್ತಾವ. ದುಂಡಾಗ ದಪ್ಪಗೆ ಮಾಡಿದ್ವಿ ಅಂದ್ರೆ ಚಲೋ ಹೊತ್ನ್ಯಾಗ ಉಬ್ತಾವ. ಹಾಕ್ಲಾರ ಆಕಿಗೆ
ಹ್ಞೂ.
ಮೆತ್ತಂದ. ವಾ ಹಾಂ ಬಂದೆ ಬಂದೆ ಬಂದೆ. ಹಾಂ ಕಿಟಕಿಯ ನಿಂತಾಳ, ಎಷ್ಟೊತ್ತಾತು ಕಾಲು ನೋಯ್ತವೋ ಇಲ್ಲ. ಕುಂದ್ರಸಿದ್ರೆ ಅಳ್ತಾಳ, ಮಣಗಿಸಿದ್ರೆ ಅಳ್ತಾಳ. ರೊಟ್ಟಿ ಹೊತ್ತಿ ಬಿಡುತ್ತೆ. ಇದನ್ನ ರೊಟ್ಟಿ ಇದ್ರ ಮ್ಯಾಗ ಇಟ್ಟು ನಾ ಏನಾರು ಕೆಲಸ ಮಾಡ್ಬೇಕು ನಿಂತ್ರ, ಅದಕ್ಕೆ ರೊಟ್ಟಿ ತೆಗೆದ್ಬಿಟ್ಟೆ. ಒಂದು ರೊಟ್ಟಿ ಹಾಕಿರ್ತೀನಿ ಈಗ, ಮತ್ತೆ ಬೇಕಂದ್ರೆ ಇನ್ನೊಂದು ರೊಟ್ಟಿ ತಿಂದ್ರೆ ತಿನ್ನಲಿ ಹೊಟ್ಟೆ ತುಂಬ. ನೋಡ್ರಿ ಜುನುಕ್ ಹೆಂಗೈತಿ, ಮಸ್ತ್ ಇರುತ್ತೆ, ಭಾಳ ರುಚಿ ಇರ್ತೈತಿ ಇದು. ಬಿಸಿ ಬಿಸಿ ರೊಟ್ಟಿ, ಕಟಕ್ ರೊಟ್ಟಿ, ಚಪಾತಿ ಅನ್ನದಾಗನೂ ಚೆನ್ನಾಗಿರ್ತೈತಿ. ಇದು ಸಿಂಪಲಾಗಿ ಹೊಟ್ಟೆನೂ ಕೆಡಲ್ಲ ಏನಿಲ್ಲ ನೋಡ್ರಿ. ರೊಟ್ಟಿ ಬಿಸಿ ರೊಟ್ಟಿ, ತೆಳ್ಳಗೆ ಮೆತ್ತಗೆ ರೊಟ್ಟಿ ಐತಿ. ಈಗ ನಮ್ಮ ಮನೆಯವ್ರು ತಿನ್ನಿಸ್ತಾರೆ ಆಕಿಗೆ, ನಾನು ಇದನ್ನು ಮಾಡ್ತೀನಿ ರೊಟ್ಟಿ. ಇನ್ನೊಂದು ಸ್ವಲ್ಪ ಐತಿ, ಸ್ವಲ್ಪ ನಾದ್ಕೊಂಡೀನಿ ಹಿಟ್ಟು, ಇಷ್ಟ ಐತಿ ಮಾಡೋ ಮಟ್ಟ ತಿನ್ನಿಸ್ಲಿ ಅವರು. ಈಗ ನೋಡ್ರಿ ಅಕ್ಕಿ ತಂದಾರ, ಅಕ್ಕಿ ಖಾಲಿಯಾಗಿದ್ವು. ಬುಲೆಟ್ ರೈಸ್ ಇವು, ಸಣ್ಣ ಹುಳ ಇರ್ತಾವು, ಹಸ್ ಮಾಡೇ ಹಾಕ್ಬೇಕು ಇವನ್ನ. ನೋಡ್ರಿ ಇನ್ನೂ ಇತ್ತು ಒಂದು ಹೋತನ, ಅದು ಬಿತ್ತನ. ಅಕ್ಕಿ ತಂದಾರ. ಮತ್ತು ಆಲೂಗಡ್ಡೆ ಇದ್ದಿದ್ದಿಲ್ಲ ನಾಳೆ ದೋಸೆಗೆ ಪಲ್ಯ ಮಾಡೋಕೆ, ಹಾಗಾಗಿ ಆಲೂಗಡ್ಡೆ, ಉಪ್ಪು, ಕಲ್ಲು ಉಪ್ಪು ಇದ್ದಿದ್ದಿಲ್ಲ, ಕಲ್ಲು ಉಪ್ಪು ತೊಗೊಂಬಂದಾರ. ತೋರಿ ತಿನ್ನಿಸ್ ನೋಡ್ರಿ ಅಕ್ಕಿಗೆ. ಹಾಂ ಈಕಿವು ಎಕ್ಸಾಮ್ ನಡೆದವ, ಓದಾಕತ್ತಾಳ. ಈಕಿ ನಮ್ಮ ನವಕ್ಕ ಇಲ್ಲೇ ನಿಂತಾಳ. ಸ್ವೆಟ್ರ್ ಅಂತೂ ಎಲ್ಲ ಗಲೀಜು ಮಾಡ್ಕೊಂಬಿಟ್ಟಾಳ, ಜಲ್ ಬೀಳಿಸಿ ಬೀಳಿಸಿ. ಈಗ ಊಟ ಮಾಡ್ತಾಳೆ ಆಕಿ, ಅವ್ರ ಅಪ್ಪ ತಿನ್ನಿಸ್ತಾರ.
ಊಟ ಮಾಡಪ್ಪಾಜಿ, ಅಚ್ಚಿ ತಿನ್ನು ಬಿಸಿಯದ ಪಾಪು, ಅಚ್ಚಿ ತಿನ್ನು ಪಾಪು. ಹಾಂ, ಅಚ್ಚಿ ತಿಂತೀಯಾ? ಅಚ್ಚಿ ಈ ಕಡೆಗೆ ಹೊಳಿಸ್ಕೊಂಡು ಕುಂದಿರ್ಬೇಕಾಗಿತ್ತು. ನಮ್ಮ ಮನ್ಯಾಗ ನನಗೂ ಇಷ್ಟ, ನಮ್ಮ ಮನೆಯವ್ರಿಗೂ ಇಷ್ಟ ಹಿಟ್ಟಿನ ಪಲ್ಯ. ನಾವೇ ಅಂತ ತಿಂತಾಳೆ ಬಿಡ್ರಿ, ನಮಿತಾಗೂ ಇಷ್ಟ. ನಮಿತಾ ನಿಂಗೂ ಇಷ್ಟನಾ ಜುಣಕ? ನಮ್ಮಿ ಜುಣ್ಕ ಪಲ್ಯ ಇಷ್ಟನಾ ನಿಂಗೂ? ಹಿಟ್ಟಿನ ಪಲ್ಯ ಆಕಿಗೆ ಇಷ್ಟ ಆಗಲ್ಲ. ಅಕ್ಕಿ ಅವರು ತಿನ್ನಿಸ್ಲಿ, ನಾನು ಇದಿಷ್ಟು ರೊಟ್ಟಿ ಮಾಡ್ತೀನಿ. ಮಾಡಿ ಮತ್ತು ನೋಡೋಣ, ಆದ್ರೆ ಕಂಟಿನ್ಯೂ ಮಾಡ್ತೀನಿ. ನೋಡಿರಿ, ರೊಟ್ಟಿ ಪಲ್ಯ ಮತ್ತು ಅಗಸಿ ಚಟ್ನಿ ಹಾಕ್ಕೊಂಡೀನಿ. ತಿಂತೀನಿ. ತಿಂದು ಮಲಗೋದು, ನಾವೇನ ಮಲಗಿಸೋದು, ಆಕಿಗೆ ಗುಳಿಗೆ ಹಾಕೋದು ಇಷ್ಟ. ನಮ್ಮಿ ಬಾ ಊಟ ಮಾಡು, ಟೈಮ್ ಆಗೈತಪ್ಪ. ಅದೊಂಚೂರು ಮ್ಯೂಟ್ ಮಾಡಿರಿ. ತಿಂದ್ಲಾ ರೊಟ್ಟಿ?
ರೊಟ್ಟಿ ಒಂದು ರೊಟ್ಟಿ ತಿಂದು.
ಕುಂತಿರೋದು ನೋಡ್ರಿ ಬಕ್ಕೊಂಡು. ತಿಂದ್ಯಾ ನಾವೇ? ಮಮ್ಮು ತಿನ್ನಕತ್ತೇನೀಗ?
ಹ್ಞೂ.
ರೊಟ್ಟಿ ತಿಂದ್ಲನು ಒಂದು?
ಹ್ಞೂ.
ಉಬ್ಬಿಸ್ಕೊಂಡು ಕುಂತಾವಳು ಮಾರಿ.
ಹ್ಞೂ.
ಏನು ಕಿರಿಸ್ತಾಳ ಒಂದೊಂದ್ಸಲ ಒಂದೊಂದ್ಸಲ ಕಾಲು ಸೊಂಟ ನುಸಾಗತ್ತ, ಅದಕ್ಕೆ ಮ್ಯಾಗ ಕುಂದಿರ್ತೀನಿ ನಾನು. ಹ್ಞೂ ಅಕ್ಕಿ ತಿಂದ್ಲಂತ ಒಂದು ರೊಟ್ಟಿ. ನಾನು ಎರಡು ರೊಟ್ಟಿ ಹಾಕ್ಕೊಂಬಂದೀನಿ. ಲಾಸ್ಟಿಗೆ ಒಂದು ಎರಡು ರೊಟ್ಟಿ ದಪ್ಪ ಇರ್ತಾವೆ, ಹಿಟ್ಟು ಸ್ವಲ್ಪ ಮಾಡೋದೇನಂಥೇಳಿ ದಪ್ಪನ ಮೆತ್ತನ ಮಾಡ್ಕೊಂಬಂದೀನಿ. ಇನ್ನೂ ಒಂದು ಐತಿ, ಅದು ನಮ್ಮ ಮನೆಯವ್ರು ತಿಂತಾರೆ. ಅಗಸಿ ಚಟ್ನಿ ಹ್ಞೂ ಮಸ್ತಾಗೈತಿ ಹಿಟ್ಟಿನ ಪಲ್ಯ. ತರಕಾರಿ ಇಲ್ದಾವ ಮಾಡ್ಕೊಂಡು ತಿಂದ. ತರಕಾರಿ ಇದ್ದಾಗ ಮಾಡ್ಕೋಬೋದು, ಆದರೆ ಏನೋ ತರಕಾರಿ ಹಾಳಾಗಿ ಹೋಕ್ಕವು, ಇಟ್ಕೊಂಡು ಇದನ್ನು ಮಾಡಬಾರ್ದು.
ಹ್ಞೂ. ಮಮ್ಮು.
ಟೇಸ್ಟ್ ಭಾಳ ಚಲೋ ಇರ್ತೈತಿ ಇದು. ಹ್ಞೂ ಹಸಿ ಹಿಂಡಿ ಖಾಲಿ ಆಗೈತಿ, ಹಸಿ ಹಿಂಡಿನೂ ಮಾಡ್ಕೋಬೇಕು. ಮೆಣ್ಸಿನ್ಕಾಯಿ ಹೆಚ್ಚು ಹಾಕಿದ್ದೆ. ಸಿಂಪಲ್ಲಾಗಿ ಸಿಂಪಲ್ ಅಡ್ಗಿನ ಒಂದೊಂದು ಸಲ ರುಚಿ ಭಾಳ ಇರ್ತಾವೆ.
ಸೀದಾ.
ಹ್ಞೂ ಹೆಂಗೆ ಕಿರಿಸ್ತಾವ್ರಿ.
ಬದಲು ಸರ್ ಮಾಡಿ.
ಬರ್ಲಿಲ್ಲ ಸುಬ್ರಹ್ಮಣ್ಯ.
ತಿಂತೀನಿ. ಫ್ರೆಂಡ್ಸ್ ನೋಡಿರಿ, ರಾತ್ರಿ ಅಷ್ಟು ವಿಡಿಯೋ ಮಾಡಿಕೊಂಡೆ. ಮತ್ತು ಬೆಳಿಗ್ಗೆ ಆಲ್ರೆಡಿ ಈಗ ಒಂದು ಹತ್ತುವರೆ ಹನ್ನೊಂದು ಗಂಟೆ ಹಾಕೊಂಡೈತಿ. ಈಗ ಕಂಟಿನ್ಯೂ ಮಾಡಾಕತ್ತೀನಿ. ಬೆಳಗ್ಗಿನ ಕೆಲಸ ಎಲ್ಲ ಆಯಿತು. ದೀಪನೂ ಕೂಡ ಹಚ್ಚಿದೆ ದೇವ್ರಿಗೆ, ಸ್ನಾನ ಮಾಡ್ಕೊಂಬಂದು. ಈಗ ದೋಸೆ ಹಾಕ್ಕೊಳಕತ್ತೀನಿ ನೋಡಿರಿ. ದೋಸೆ ಎಷ್ಟು ಚೆನ್ನಾಗಿ ಬರಾಕತ್ತಾವು. ಹಿಟ್ಟು ಮೆಜರ್ಮೆಂಟ್ ಹೇಳಿದ್ನಲ್ಲ, ಅದೇ ಮೆಜರ್ಮೆಂಟಲ್ಲೇ ಮಾಡೀನಿ. ಎಷ್ಟು ಚಲೋ ಬಂದಾವ ನೋಡಿರಿ. ತೆಳ್ಳಗೆ ಬೇಕಂದ್ರೆ ತೆಳ್ಳಗನ ಹಾಕ್ಕೋಬೋದು, ದಪ್ಪ ಬೇಕಂದ್ರೆ ದಪ್ಪನೂ ಹಾಕ್ಕೋಬೋದು. ಕ್ರಿಸ್ಪಿ ಬೇಕಂದ್ರೆ ಕ್ರಿಸ್ಪಿ, ಸಾಫ್ಟ್ ಬೇಕಂದ್ರೆ ಸಾಫ್ಟ್ ನೋಡಿರಿ. ಈಗ ಮೂರು ಹಾಕೀನಿ, ಇದು ನಾಲ್ಕನೇದು. ನವ್ಯಾಗ ಒಂದು ಎರಡು, ನನಗೊಂದು ಎರಡು ಹಾಕ್ಕೊತೀನಿ. ಇದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ ಮಾಡೀನಿ ನೋಡಿರಿ. ಎಷ್ಟು ತಗೊಂಡ ಪಲ್ಯ ಮಾಡೀನಿ. ನಮ್ಮ ನಮಿತ ಕಟ್ಕೊಂಡು ಹೋಗ್ಯಾಳ, ಆಕಿನೂ ಸ್ವಲ್ಪ ಕಟ್ಕೊಂಡು ಹೋಗ್ಯಾಳ. ನಮ್ಮ ಮನೆಯವರು ತಿಂದೋರಿ ಅಂದ್ರೆ ಬೇಡ ಅಂಥೇಳಿ ಇದನ್ನು ತಿಂದೋದ್ರು. ರಾತ್ರಿ ಅನ್ನ ಮತ್ತು ಇದು ಇತ್ತು, ಹಿಟ್ಟಿನ ಪಲ್ಯ ಭಾಳ ಇಷ್ಟ ಅವ್ರಿಗೆ. ಅದಕ್ಕೆ ಅನ್ನ ಹಿಟ್ಟಿನ ಪಲ್ಯ ತಿಂದು ಹೋಗ್ಯಾರ ನೋಡಿರಿ. ಬಿಸಿ ಹಾಕಿ ಕೊಡ್ತೀನಿ ಅಂದ್ರೆ ತಿನ್ನಲಿಲ್ಲ, ಯಾಕಂದ್ರೆ ಅವ್ರಿಗೆ ದೋಸೆ ಇಷ್ಟ ಆಗಲ್ಲ. ಅದಕ್ಕೆ ಬಿಸಿ ಹಾಕಿ ಕೊಡ್ತೀನಿ ತಿನ್ನಂದ್ರೆ ತಿನ್ನಲಿಲ್ಲ. ಏನು ಅವ್ರಿಗೆ ಇಷ್ಟ ಇಲ್ಲ, ಮತ್ತು ಅವರಿಗೆ ಹಿಟ್ಟಿನ ಪಲ್ಯ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಅದನ್ನು ತಿಂದು ಹೋದ್ರು, ಇನ್ನೇನಿಲ್ಲ ನೋಡಿರಿ. ಹಂಚಂತೂ ಚಲೋ ಐತಿ, ಪ್ರತಿ ಸಲನೂ ಚ ಚಲೋ ಐತಿ ಅಂತ ಕಮೆಂಟ್ ಮಾಡ್ತೀರಿ, ಮತ್ತು ಲಿಂಕನ್ನು ಕೇಳ್ತೀರಿ. ಇದನ್ನು ಇದು ಫ್ಲಿಪ್ಕಾರ್ಟಲ್ಲೇ ತೊಗೊಂಡಿದ್ದು. ಇದ್ರದ್ದು ಲಿಂಕ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬೇಕಂದ್ರೆ ಬೈ ಮಾಡಿರಿ. ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ. ನವ್ಯಾನು ಅಲ್ಲಿ ನಿಂತಾಳ ಹೊರಗೆ, ಇನ್ನೊಂದು ಹಾಕ್ಕೊತೀನಿ ಸಾಕು ನೋಡಿರಿ. ಅಲ್ಲಿ ನಿಂತಾಳ. ಈಗ ಆಕಿಗೆ ತಿನ್ನಿಸ್ಬೇಕು, ನಾನು ತಿಂತೀನಿ. ತಿಂದ್ಬಿಟ್ಟು ನೋಡೋಣ. ಫ್ರೆಂಡ್ಸ್ ನೋಡಿರಿ, ನಾಷ್ಟ ಆಯಿತು. ನಾಷ್ಟ ಆದಮೇಲೆ ಈಗ ಬಟ್ಟೆ ಮಡಿಸ್ತಾ ಇದ್ದೆ. ಬಟ್ಟೆ ಮಡಚ್ಕೊತಾನೆ ಹಂಗೆ ವಿಡಿಯೋ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡೋಕ್ಕೆ ಬಂದೆ. ನಿನ್ನೆ ರಾತ್ರಿ ನಾನು ಬಿಸ್ನೆಸ್ ಬಗ್ಗೆ, ಸೀರೆ ಬಿಸ್ನೆಸ್ ಬಗ್ಗೆ ಮಾತಾಡ್ತಾ ಇದ್ದೆ ವಿಡಿಯೋದೊಳಗೆ ನಿನ್ನೆ. ಬಟ್ ಅದು ಫೋನ್ ಕಾಲ್ ಬಂತಲ್ಲ, ಅದು ಆಮೇಲೆ ಮರ್ತಾ ಹೋಗಿಬಿಟ್ಟು ನಾನು ಏನು ಮಾತಾಡೋ ಅಷ್ಟೇ ಮಾತಾಡಿ ಹೊಳ್ಳಿ ಅದ್ರ ಬಗ್ಗೆ ಮಾತಾಡಲೇ ಇಲ್ಲ. ಅದಕ್ಕೆ ಇವಾಗ ನಿಮ್ಮ ಜೊತೆ ಅದನ್ನೆಲ್ಲ ಶೇರ್ ಮಾಡ್ಕೊಳಕತ್ತೀನಿ. ತುಂಬ ಜನ ಸೀರೆ ವ್ಯಾಪಾರ ಮಾಡಾಕತ್ತಾರ ಬಿಸ್ನೆಸ್ ಇದ್ರೊಳಗೆ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ. ಹಾಗಾಗಿ ನಾನು ಮನೆಯಲ್ಲೇ ಖಾಲಿ ಇರ್ತೀನಿ. ಫ್ರೀಯಾಗಿದ್ದಾಗ ಏನಾದರೂ ಮಾಡಬೇಕು ಅನ್ಸುತ್ತೆ ಮನಸ್ಸಿಗೆ. ಎಲ್ಲರೂ ಸೀರೆ ವ್ಯಾಪಾರ ಮಾಡಾಕತ್ತಾರ, ನಾವು ಅದನ್ನೇ ಮಾಡಿದ್ರೆ ಎಲ್ಲರೂ ಮಾಡ್ತಾರಂತ ನಾವು ಮಾಡಿದ್ರೆ ಆಗೋದಿಲ್ಲ. ಅದಕ್ಕೆ ಏನಾದರೂ ಒಂದು ಮಾಡಬೇಕಲ್ಲ ಅಂತ ತಲೆಗೆ ಬಂದೈತಿ ನನಗೂ. ಸ್ವಲ್ಪ ಅಮೌಂಟ್ ಒಳಗೆ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತಂದು. ಇನ್ನು ಮನೇಲಿ ಚಕ್ಲಿ, ಕೋಡ್ಬಳೆ, ಆಮೇಲೆ ಲಡ್ಡು ಈ ಥರದ್ದೆಲ್ಲ ಮಾಡಬೇಕು ಅಂದರೆ ಒಬ್ರಿಗೆ ಮನೆ ಪೂರ್ತಿಯಾಗಿ ಮಾಡ್ಕೋಬೇಕಂದ್ರೆ ನಮಗೆ ಎಷ್ಟೊಂದು ಇದು ಆಗ್ತಿರ್ತೈತಿ.
ನಮ್ಮ ನವ್ಯ ಒಂದು ಸ್ವಲ್ಪ ಕಾಡಿಸ್ಲಿಲ್ಲ ಅಂದರೆ ಮಾಡ್ಕೋಬೋದು. ಬಟ್ ಆಕಿ ಯಾವಾಗಲೂ ಒಂದೊಂದು ಟೈಮ್ ಚೆನ್ನಾಗಿರ್ತಾಳೆ, ಒಂದೊಂದು ಟೈಮ್ ಚೆನ್ನಾಗಿರಲ್ಲ. ಅದಕ್ಕೆ ಅದನ್ನು ಬೇಡ, ಏನಾದರೂ ಮಾಡಬೇಕು ಅಂತ ಅನಿಸೈತಿ. ನೋಡ್ತೀನಿ ಏನೇನು ಆಕೈತಿ. ಎಲ್ಲರೂ ಸೀರೆ ಮಾಡಾಕತ್ತಾರ, ಸೀರೆ ಎಲ್ಲರೂ ತೊಗೊತಾರೆ. But nighty two piece set, three piece set ಡ್ರೆಸ್ಗಳನ್ನು ತಂದು ಮಾಡಬೇಕು ಅಂತ ಮನ್ಸಿಗೆ ಬಂದೈತಿ. ಮನ್ಸಿಗೆ ಬಂದಿದ್ದನ್ನು ಅದನ್ನು ಯಾವಾಗ ನಾನು ಸ್ಟಾರ್ಟ್ ಮಾಡ್ತೀನಿ ಗೊತ್ತಿಲ್ಲ. ಒಟ್ಟಿನಲ್ಲಿ ತಲೆಯಾಗ ಬಂದೈತಿ ಮಾಡ್ಬೇಕು ಅನ್ನೋದು, ಏನಾದರೂ ಒಂದು ಮಾಡಬೇಕು ಅಂತ ಆಸೆ ಆಗೈತಿ ನಾನು ಕೂಡ. ಯಾಕಂದ್ರೆ ನನಗೂ ಆನ್ಲೈನಲ್ಲಿ ಇರೋದ್ರಿಂದ ನನಗೂ ಒಂದು ಹನ್ನೆರಡು ಸಾವಿರ ಸಬ್ಸ್ಕ್ರೈಬರ್ ಅದಾರ. ಹನ್ನೆರಡು ಸಾವಿರ ಸಬ್ಸ್ಕ್ರೈಬರ್ ಇದ್ರೂ ವ್ಯೂಸ್ ಬರೋದು ಒಂದು ಒಂದೂವರೆ ಸಾವಿರ, ಎರಡು ಸಾವಿರ ಅಷ್ಟೇ. ಅಷ್ಟರಲ್ಲೇ ಯಾರಾದರೂ ಒಬ್ಬರು ನಮ್ಗೆ ಹೆಲ್ಪ್ ಆಗಲಿ ಅಂತ ತೊಗೊಳ್ಳೋರು ಇರ್ತಾರೆ, ದೊಡ್ಡ ಮನಸ್ಸಿನವರು. ಅಂಥವ್ರಾದರೂ ತೊಗೊತಾರಲ್ಲ, ಒಂದು ಒಂದಿಷ್ಟು ಕಡಿಮೆ ಬಂಡವಾಳ ಹಾಕಿ ಮಾಡಬೇಕು ಅಂತ ಅಂದ್ಕೊಂಡಿನಿ. ನಮ್ಮ ಮನೆಯವ್ರಿಗೂ ಕೂಡ ಹೇಳಿದೆ. ನಾನು ಹೇಳಿದೆ, ಬಂಡವಾಳ ಹಾಕಿ ತೊಗೊಂಬಂದು ಆನ್ಲೈನ್ ಆನ್ಲೈನಲ್ಲಿ ವ್ಯಾಪಾರ ಮಾಡೋದೇನು ದೊಡ್ಡದಲ್ಲ ರೀ. ಅದನ್ನು ತೊಗೊಂಡೋಗಿ ಕೊರಿಯರ್ ಆಫೀಸ್ಗೆ ಹೋಗಿ ಕೊಡಬೇಕಲ್ಲ, ಅದೇ ಪ್ರಾಬ್ಲಮ್ಮು. ನೀವು ನೋಡಿದ್ರೆ ಒಂಬತ್ತು ಗಂಟೆಗೆ ಹೋಗಿಬಿಡ್ತೀರಿ, ಹೋದವ್ರು ಒಮ್ಮಕ್ಳೆ ಸಂಜೆ ಮುಂದೆ ಬರ್ತೀರಿ. ಅದನ್ನ ತೊಗೊಂಡು ಹೋಗಿ ಕೊಡೋದಕ್ಕೆ ಬರೋಕೆ ಒಬ್ರು ಬೇಕೇ ಬೇಕು. ಅದಕ್ಕೆ ಹೆಂಗೆ ಮಾಡೋದು ಅಂತ ಕೇಳಿದೆ ನಾನು. ನೀ ಎಲ್ಲ ನಾನು ನಿನಗೆ ಆರ್ಡ್ರ್ ಏನಾದರೂ ಬಂದರೆ ಪ್ಯಾಕ್ ಮಾಡಿ ಇಟ್ಟಿರು, ನಾನು ಬೆಳಿಗ್ಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಕೊಟ್ಟು ಹೋಗ್ತೀನಿ ಅಂತಂದು ಹೇಳಿದ್ರು. ಅವರು ಕೂಡ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಈ ಥರ ಮಾಡ್ಬೋದು ಅಂತಂದು ಹೇಳ್ಯಾರ. ನೋಡೋಣ, ಆದಷ್ಟು ಬೇಗ ನಾನು ಕೂಡ ಒಂದು ಸ್ವಲ್ಪ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡೀನಿ. ಯಾಕಂದ್ರೆ ಯೂಟ್ಯೂಬಲ್ಲಿ ವ್ಯೂಸೂ ಅಷ್ಟಿಲ್ಲ. ಆಮೇಲೆ ವ್ಯೂಸ್ ಒಂದು ಮೂರು ಸಾವಿರ ಬಂದ್ರೂ ಒಂದು ಡಾಲರ್ ವ್ಯೂ ಬರೋಕ್ಕೂ ಸಾಧ್ಯ ಇಲ್ಲ. ಈ ವರಮಹಾಲಕ್ಷ್ಮಿ ಹಬ್ಬದಾಗ ನೋಡಿರಿ, ಎರಡು ವೀಡಿಯೋಕ್ಕೆ ಒಂದು ಮೂರು ಸಾವಿರ ವ್ಯೂಸ್ ಬಂದವು, ಬಟ್ ಒನ್ ಡಾಲರು ಬಂದಿಲ್ಲ ಅದಕ್ಕೆ. ಒಂದೊಂದು ವೀಡಿಯೋ ಹೆಂಗಂದರೆ ಒಂದು ಸಾವಿರ ವ್ಯೂಸ್ ಬಂದ್ರೂ ಒನ್ ಡಾಲರ್ ಬರ್ತಿರ್ತೈತಿ. ಅದು ಏನೋ ಗೊತ್ತಿಲ್ಲ ಯೂಟ್ಯೂಬ್ ಅವರು ಯಾವ ರೀತಿ ಕೊಡ್ತಾರಂತಂದು. ಅಡ್ವರ್ಟೈಸ್ ಹೆಂಗೆ ಬರ್ತಾವು ಅದ್ರ ಮೇಲೆ ಅಂತಾರೆ. ಅಡ್ವರ್ಟೈಸ್ ಜಾಸ್ತಿ ಬಂದ್ರೆ ಅರ್ನಿಂಗ್ಸ್ ಜಾಸ್ತಿ ಆಗುತ್ತಾ. ಆಮೇಲೆ ವಾಚ್ ಅವರು ಚೆನ್ನಾಗಿ ಬಂದ್ರೂ ಕೂಡ ಅದ್ರ ಮೇಲೆ ವಾಚ್ ಅವರ್ ಜಾಸ್ತಿ ಇದ್ದರೆ ಅದ್ರ ಮೇಲೆ ಅಡ್ವರ್ಟೈಸ್ ಜಾಸ್ತಿ ಬರ್ತಾವಲ್ಲ, ಹಾಗಾಗಿ ವ್ಯೂಸು ಇದು ಅರ್ನಿಂಗ್ ಚೆನ್ನಾಗಿ ಬರ್ತೈತಿ ಅಂತಾರೆ. ನಿಜ ಅದು. ಕೆಲವೊಂದು ವೀಡಿಯೋನ ನಾನು ಒಂದು ಇಪ್ಪತ್ತೇಳು ನಿಮಿಷ ಇಪ್ಪತ್ತೆಂಟು ನಿಮಿಷ ವೀಡಿಯೋ ಹಾಕಿರ್ತೀನಿ ನೋಡಿರಿ. ಹಾಕಿದಾಗ ಇದು ಡ್ಯೂರೇಷನ್ ಚೆನ್ನಾಗಿ ಬಂದಿರುತ್ತೆ. ಒಂದು ಏಳು ನಿಮಿಷದ ಮ್ಯಾಗಾದರೂ ವೀಡಿಯೋ ನೋಡಿರ್ತಾರೆ. ಅದೇ ನಾನು ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ನಿಮಿಷದ ವೀಡಿಯೋ ಹಾಕಿದೆ ಅಂತಂದ್ರೆ ಡ್ಯೂರೇಷನ್ನೇ ಇರೋದಿಲ್ಲ, ವ್ಯೂಸ್ ಡ್ಯೂರೇಷನ್ ಬರೀ ಒಂದು ಐದು ನಿಮಿಷ ಹಿಂಗೆ ನೋಡಿರ್ತಾರೆ. ಹಾಗಾಗಿ ಇವಾಗ ಇದನ್ನು ಒಂದೇ ನೆಚ್ಕೊಂಡು ಕುಂದ್ರಕ್ಕಾಗಲ್ಲ ನೋಡಿರಿ. ಏನಾದರೂ ಮಾಡಬೇಕು, ಖಾಲಿ ಕುಂದ್ರಬಾರ್ದು ಮನೆಯಲ್ಲಿ. ಏನಾದರೂ ಒಂದು ಮಾಡಬೇಕು ಅನ್ನೋದು ನನ್ನ ತಲೆಯಾಗ. ನನಗೆ ಒಟ್ಟು ಕಷ್ಟಪಡಬೇಕು, ದುಡಿಬೇಕು ಅನ್ನೋದು ನನಗೈತಿ. ಹೊರಗೋಗಿ ದುಡಿಯೋಕ್ಕಂತೂ ಆಗೋದಿಲ್ಲ. ಅಟ್ಲೀಸ್ಟ್ ಮನ್ಯಾಗ ಈ ಥರ ಸೌಲಭ್ಯಗಳನ್ನಾದರೂ ಯೂಸ್ ಮಾಡ್ಕೋಬೇಕು ಅಂತ ಮನ್ಸಿಗೆ ಬಂದೈತಿ ಫ್ರೆಂಡ್ಸು. ನೀವೆಲ್ಲರೂ ಸಪೋರ್ಟ್ ಮಾಡ್ತೀನಿ ಅಂದ್ರೆ ನಾನು ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ರೇ ಆಗೋದು, ಸುಮ್ಮನೆ ಆಗೋದಿಲ್ಲ. ಹಾಗಾಗಿ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮಾಡೋ ಅಂಥ ಪ್ರಯತ್ನ ಮಾಡ್ತೀನಿ, ಒಂದು ಟೈಮ್ ಮಾಡೇ ಬಿಡೋಣ ಅಂತ ಅನಿಸೈತಿ, ಮಾಡಿಬಿಡ್ತೀನಿ. ಈಗ ಸದ್ಯಕ್ಕೆ ಹಬ್ಬ ಅದಾವಲ್ಲ, ಈಗ ಈಗ ಗಣೇಶನ ಹಬ್ಬ ಅಂತೂ ಬಂದಾಬಿಡ್ತು ಬಿಡ್ರಿ, ಇನ್ನೇನು ಭಾಳ ದಿವಸ ಇಲ್ಲ. ಈಗ ಸದ್ಯಕ್ಕೆ ಗಣೇಶನ ಹಬ್ಬಕ್ಕಂತೂ ನಾನು ಬಂಡವಾಳ ಹಾಕ್ತಾರ ಅಷ್ಟು ಈಗಿಲ್ಲ. ಮುಂದೆ ಮಹಾನವಮಿ ಬಂತು, ದೀಪಾವಳಿ ಬಂತು, ಕಾರ್ತಿಕ, ಹಿಂಗೆ ಮೇಲೆ ಮೇಲೆ ಹಬ್ಬ ಅದಾವಲ್ಲ, ಅದಕ್ಕೆ ಮಾಡ್ಬೇಕಂತ ಮಾಡೀನಿ. ನೋಡೋಣ ಏನೇನು ಆಕೈತಿ. ಆದಷ್ಟು ಬೇಗ ನನ್ನ ಆಸೆ ಈಡೇರಲಿ. ನಾನು ಕೂಡ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಆಸೆ ಆಗೈತಿ. ಇವಾಗ ಸೀರೆ ಗೀರೆ ನಾನು ಬಂಡವಾಳ ಹಾಕಿ ತಂದೆ ಇಟ್ಕೊಂಡ್ರೂ ಸೀರೆನ ಸೇಲ್ ಆಗಲಿಲ್ಲ ಅಂದ್ರೆ ಅವನು ಉಟ್ಕೊಳಕ್ಕೂ ಬರಲ್ಲ, ಏನು ಮಾಡೋಕ್ಕೂ ಬರಲ್ಲ. ಅದಕ್ಕೆ ಡ್ರೆಸ್ಗಳನ್ನು ನಾನು ತಂದು ಇಟ್ಕೊಂಡ್ರು ಉಳಿದ್ರೇ ನಾವಾದರೂ ಯೂಸ್ ಮಾಡ್ಕೋಬೋದು. ಅವ್ನು ತಂದು ನಾನು ಹಿಂಗೆ ಐಡಿಯಾ ಹಾಕ್ಕೊಂಡು ಡ್ರೆಸ್ ಮಟೀರಿಯಲ್ ಡ್ರೆಸ್ ತರಿಸ್ಬೇಕಂತ ಮಾಡೀನಿ. ನೋಡೋಣ ಫ್ರೆಂಡ್ಸ್, ಆದಷ್ಟು ಬೇಗ ಕೂಡಿ ಬರಲಿ ಟೈಮು ಅಂತಂದು ನಾನು ದೇವರಲ್ಲಿ ಕೇಳ್ಕೊತೀನಿ. ನೀವು ನಮ್ಗೆ ಸಪೋರ್ಟ್ ಮಾಡಿರಿ, ಆಮೇಲೆ ಆಶೀರ್ವಾದ ಮಾಡಿರಿ. ತುಂಬ ಜನ ದೊಡ್ಡವ್ರು ನೋಡ್ತಾ ಇದ್ದೀರಿ, ನನಗಿಂತ ದೊಡ್ಡ ವಯ ವಯಸ್ಸಿನವರು ನೋಡ್ತೀರಿ ವಿಡಿಯೋನ. ನಿಮಗೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ನಮ್ಮ ಮೇಲೆ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ಇನ್ನೇನಿಲ್ಲ, ಅದನ್ನು ಶೇರ್ ಮಾಡಬೇಕಾಗಿತ್ತು. ನಿನ್ನೆ ರಾತ್ರಿನೇ ನಾನು ಇದನ್ನೆಲ್ಲ ಮಾತಾಡಬೇಕಾಗಿತ್ತು, ಬಟ್ ಅದು ನಾನು ಮರ್ತು ಹೋಗ್ಬಿಟ್ಟೆ. ಇದೊಂದು ನನಗೆ ಮೈಂಡಲ್ಲಿ ಬಂದೈತಿ ಫ್ರೆಂಡ್ಸ್. ಎಲ್ಲರೂ ಸೀರೆನ ಮಾಡಿದರೆ ತೊಗೊಳ್ಳೋರು ಯಾರು ನೋಡ್ರಿ. ಅದಕ್ಕೆ ಡ್ರೆಸ್ ಮಾಡ್ಬೇಕಂತ ಮಾಡೀನಿ. ನೋಡೋಣ ಏನೇನು ಆಕೈತಿ. ನೋಡೋಣ ನೋಡೋಣ. ಬರೀ ಹಿಂಗೆ ನಾನು ಮನಸ್ಸು ಮಾಡ್ತೀನಿ, ಬಟ್ ಅದನ್ನು ಮಾಡಬೇಕು ಅನ್ನೋ ಒಂದು ಧೈರ್ಯ ತೊಗೊಂಡು ಮುಂದಕ್ಕೆ ಕಾಲು ಹೆಜ್ಜೆ ಕಿತ್ತಿಡಂಗಿಲ್ಲ. ಅದಕ್ಕೆ ನಮ್ಮ ಮನೆಯವರು ಇದಕ್ಕೆ ಹೋಗ್ತಿದ್ರು ಆನ್ಲೈನ್ ಡೆಲಿವರಿ ಕೆಲ್ಸಕ್ಕೆ. ಅಲ್ಲಿ ಆರ್ಡ್ರ್ ಜಾಸ್ತಿ ಇಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟಾರೀಗ ಭಾಳ ದಿವಸ ಆಯಿತು. ಅದಕ್ಕೆ ಒಬ್ಬರು ದುಡಿಮೆ ಅದಕ್ಕೆ ಸಾಲಲ್ಲ ಇಲ್ಲಿ ಬೆಂಗಳೂರೊಳಗೆ. ಈಗ ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ಯೂಟ್ಯೂಬಿಂದನಾದರೂ ತಿಂಗಳ ಬಂತು ಅಂದರೆ ಅದು ಚಿಂತಿರಲ್ಲ. ಏನಮ್ಮ ಒಂದು ಧೈರ್ಯ ಇರುತ್ತೆ, ಬರುತ್ತೆ ಬಿಡು ಮಂತ್ಲಿ ಅಂತ ಅನ್ನೋದು. ಬಟ್ ಇದ್ರಾಗ ಯೂಟ್ಯೂಬ್ನಾಗೂ ಅಷ್ಟು ಅರ್ನಿಂಗ್ಸ್ ಇಲ್ಲ, ಮಂತ್ಲಿನೂ ಬರೋಲ್ಲ. ಎರಡು ತಿಂಗ್ಳಿಗೊಮ್ಮೆ ಬಂದ್ರೆ ನಡೀತಿತ್ತು, ಬಟ್ ಎರಡು ತಿಂಗ್ಳಿಗೂ ಬರೋಲ್ಲ. ಈಗ ನೋಡಿರಿ, ನಾನು ಯಾವುದು ಆಗಸ್ಟ್, ಇದು ಮಾರ್ಚ್, ಏಪ್ರಿಲ್, ಮೇ ಮೂರು ತಿಂಗಳು ಸೇರಿ ನನಗೆ ಆಗ ಮೇ ತಿಂಗ್ಳದಾಗ ಬಂತು. ಮಾರ್ಚು, ಏಪ್ರಿಲ್, ಮೇ, ಜೂನಲ್ಲಿ ಬಂದಿತ್ತು ನನಗೆ. ಮೂರು ತಿಂಗಳು ಸೇರಿ ಜೂನಿಗೆ ಬರ್ತೈತಿ. ಈಗ ಜೂನು, ಜುಲೈ, ಆಗಸ್ಟ್ ಈ ತಿಂಗಳು ನಂಗೆ ಒಂದು ಸ್ವಲ್ಪ ಚೆನ್ನಾಗಿ ಅರ್ನಿಂಗ್ಸ್ ಆಗಿತ್ತು ಅಂದರೆ ನಂಗೆ ನೆಕ್ಸ್ಟ್ ತಿಂಗಳನ ಪೇಮೆಂಟ್ ಬಂದುಬಿಡ್ತಿತ್ತು. ಬಟ್ ಮಾರ್ಚಲ್ಲಿ ಚ ಇದು ಮೇಯಲ್ಲಿ ಚೆನ್ನಾಗಾಗಿತ್ತು, ಮೇಯಲ್ಲಿ ಚೆನ್ನಾಗಾಯಿತು. ಆಗಸ್ಟ್ ಇದು ಎಲ್ಲ ಕನ್ಫ್ಯೂಷನ್ ಮಾಡಿ ಜೂನಲ್ಲಿ ಚೆನ್ನಾಗಿ ಮೇಯಲ್ಲಿ ಚೆನ್ನಾಗಾಯಿತು, ಜೂನಲ್ಲಿನೂ ಕೂಡ ಚೆನ್ನಾಗಾಯಿತು. ಬಟ್ ಜುಲೈಯಲ್ಲಿ ಇಳಿದ್ಬಿಡ್ತು, ಮತ್ತು ಡೌನ್ ಆಯಿತು. ಈಗ ಈ ತಿಂಗಳಂತೂ ಏನೂ ಇಲ್ಲವೇ ಇಲ್ಲ ಅಷ್ಟೊಂದು ಅರ್ನಿಂಗ್ಸ್. ಅದಕ್ಕೆ ಇದು ಒಂದೇ ನೆಚ್ಕೊಂಡು ಕುಂದ್ರಕ್ಕಾಗಲ್ಲ, ಏನಾದರೂ ಮಾಡಬೇಕು ಅಂತ ಅನಿಸೈತಿ ಫ್ರೆಂಡ್ಸ್. ಮಾಡ್ತೀನಿ, ಆದಷ್ಟು ಬೇಗ ಈಡೇರಲಿ. ಹಂಗೆ ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇವತ್ತಿನ ಕಂಟಿನ್ಯೂ ವ್ಲಾಗು ಮತ್ತು ನಾ ಶೇರ್ ಮಾಡ್ಕೊತೀನಿ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಎಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಮೆಂಟು ಕೂಡ ಕಡಿಮೆ ಆಗೈತಿ, ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ಈಗ ಕಮೆಂಟನ್ನು ಕೂಡ ಮಾಡ್ತಾಯಿಲ್ಲ. ನೀವೆಲ್ಲ ಕಮೆಂಟ್ ಮಾಡಿದ್ರೆ ನನಗೇನೋ ಒಂಥರ ಖುಷಿ, ಓದ್ತೀನಿ ಮತ್ತು ರಿಪ್ಲೈನೂ ಕೂಡ ಮಾಡ್ತೀನಿ. ನಿಮ್ಮ ಎಲ್ಲ ಕಮೆಂಟ್ಗೂ ರಿಪ್ಲೈ ಮಾಡ್ತೀನಿ ನಾನು, ಎಷ್ಟು ಕಮೆಂಟ್ ಬಂದ್ರೂ ರಿಪ್ಲೈ ಮಾಡ್ತೀನಿ. ಯಾಕಂದ್ರೆ ನೀವು ನಮಗೆ ಟೈಮ್ ಕೊಟ್ಟು ಕಮೆಂಟ್ ಮಾಡಿರ್ತೀರಿ, ನಾವು ಒಂದು ಸ್ವಲ್ಪ ಟೈಮ್ ಕೊಟ್ಟು ನಿಮಗೆ ರಿಪ್ಲೈ ಮಾಡೋಕೆ ಏನು ತ್ರಾಸ ಆಗಂಗಿಲ್ಲ ಅಂತ ಹೇಳ್ಬಿಟ್ಟು ಮಾಡಿರ್ತೀನಿ. ರಿಪ್ಲೈ ಅಂತ ಮಾಡೇ ಮಾಡ್ತೀನಿ ನಾನು. ಕಮೆಂಟ್ ಮಾಡಿರಿ, ನೀವು ಕಮೆಂಟು ಲೈಕ್ ಮಾಡಿದ್ರೆ ನನಗೆ ಖುಷಿ ಆಕತಿ, ಇನ್ನು ಮಾಡಬೇಕಪ್ಪ ಅನಿಸುತ್ತೆ. ಅದಕ್ಕೆ ಸಪೋರ್ಟ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಲಾಗಲ್ಲಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಾ ಎಲ್ರಿಗೂ ತುಂಬ ಹೃದಯದ ಧನ್ಯ ಧನ್ಯವಾದಗಳು ಫ್ರೆಂಡ್ಸ್. ಸಪೋರ್ಟ್ ಮಾಡೋರಿಗೆಲ್ಲರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು ಅಂತಲೇ ಹೇಳ್ತೀನಿ. ಯಾಕಂದ್ರೆ ಒಂದು ಸಾವಿರ ಒಂದೂವರೆ ಸಾವಿರ ಜನ ಸಪೋರ್ಟ್ ಮಾಡ್ತಾಯಿದ್ದೀರಿ ಅಂದರೆ ಸಾಮಾನ್ಯ ಅಲ್ಲ. ನಿಮ್ಗೆ ಒಳ್ಳೆ ಮನಸ್ಸಿರೋದ್ರಿಂದ ನಂಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ ಅಷ್ಟೇ. ಮತ್ತೆ ಸಿಗ್ತೀನಿ ಮುಂದಿನ ಬ್ಲಾಗಲ್ಲಿ. Thanks for watching. ಎಲ್ರಿಗೂ ಧನ್ಯವಾದಗಳು.